ನಮ್ಮದು ಆ್ಯಕ್ಚುಲಿ ನಮ್ಮದು ಲಾಸ್ಟ್ ಒನ್ ಇಯರಿಂದ ನಂದು ಆನ್ಲೈನಲ್ಲಿ ನಕ್ಷತ್ರ ಅಂತ ಸ್ಟೋರು ಇದೆ. ಸೊ ಆನ್ಲೈನಲ್ಲಿ ಶಾಪಿಂಗ್ ಮಾಡ್ತಿದ್ರು ಇಷ್ಟು ದಿನ ಜನ, ತುಂಬ ಚೆನ್ನಾಗಿ ಆಗ್ತಿತ್ತು. ಸೊ ನಮ್ಮ ರೆಗ್ಯುಲರ್ ಕ್ಲೈಂಟ್ಸ್ ಎಲ್ಲ ಸೇರಿ, ಇಲ್ಲ ನೀವು ಫಿಸಿಕಲ್ ಸ್ಟೋರ್ ಮಾಡಬೇಕು, ನಾವು ಇಲ್ಲೇ ಬಂದು ಪರ್ಚೇಸ್ ಮಾಡ್ತೀವಿ ಅಂತ ತುಂಬ ಫೋರ್ಸ್ ಮಾಡ್ತಾಯಿದ್ರು. ಸೊ ಆದ್ದರಿಂದ ನಾನು ಈಗ ಫಿಸಿಕಲ್ ಸ್ಟೋರ್ ಮಾಡಿದ್ದೀನಿ. ತುಂಬ ಒಳ್ಳೆ ಗುಡ್ ರೆಸ್ಪಾನ್ಸ್ ಇತ್ತು ಆನ್ಲೈನಲ್ಲಿ ಕೂಡ. ಸೊ that's why ನಾನೀಗ ಫಿಸಿಕಲ್ ಸ್ಟೋರ್ ಮಾಡಿದ್ದೀನಿ. ಎಲ್ಲ ಮೈಸೂರಿಯನ್ಸ್ಗೆ ಅಷ್ಟೇ ಅಲ್ಲ, ಆಲ್ ಓವರ್ ಎಲ್ಲೇ ಇದ್ದರೂ ನೀವು ಬರ್ಬೋದು ಇಲ್ಲಿಗೆ ವಿಸಿಟ್ ಮಾಡೋಕ್ಕೆ. ಆಮೇಲೆ ನಮ್ಮದ್ರ ಕಡೆಯಿಂದ ಕೊರಿಯರ್ ಕೂಡ ನಾವು ಮಾಡ್ತೀವಿ ಆಲ್ ಓವರ್ ವರ್ಲ್ಡ್. ಸೊ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ನಮ್ಮ ಹತ್ರ. ಕಂಚಿ ಸೀರೆ, ಧರ್ಮಾವರಮ್ಮು, ಟಿಶ್ಯೂ ಸ್ಯಾರಿ, ಪ್ಯೂರ್ ಆರ್ಗ್ಯಾನ್ಝಾ ಟಿಶ್ಯೂ, ಮತ್ತು ಝರಿಕೋಟ, ಪೈತಾನಿ, ಧರ್ಮಾವರಮ್ಮು, ಆಮೇಲಿಂದ all kind of variety sarees ಇದೆ ನಮ್ಮ ಹತ್ರ. ಸೊ ಎಲ್ಲರೂ ಒಂದ್ಸತಿ ಇಲ್ಲೇ ನಮ್ಮ ಸ್ಟೋರಿಗೆ ಬಂದು ವಿಸಿಟ್ ಮಾಡಿದ್ರೆ ನಿಮಗೆ ಲೈವ್ ಆಗಿ ಅದನ್ನು ನೋಡ್ಬೋದು. ತುಂಬ ಚೆನ್ನಾಗಿದೆ, ಒಳ್ಳೊಳ್ಳೆ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಬೆಸ್ಟ್ ಪ್ರೈಸು ನಾವು ಕೊಡ್ತಾ ಇದ್ದೀವಿ. ಬೇರೆ ಕಡೆ ಥರ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಇಟ್ಬಿಟ್ಟು ಡಿಸ್ಕೌಂಟು ಆ ಥರ ಎಲ್ಲ ಏನೂ ಇಲ್ಲ. ಕರೆಕ್ಟಾಗಿ ಬೆಸ್ಟ್ ಪ್ರೈಸ್ ಇಟ್ಟಿದ್ದೀವಿ. ಅವ್ರು ಬೇಕಾದರೆ ಇಲ್ಲೇ ಬಂದು ಸೀರೆ ಕ್ವಾಲಿಟಿ ಎಲ್ಲ ನೋಡಿ ಬೇರೆ ಸ್ಟೋರ್ಗೂ ಕಂಪೇರ್ ಮಾಡಿ ಆಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಅದು. ಸೊ ಇಷ್ಟು. ಹೌದು ಇದೆ, ಮೈಸೂರು ಸಿಲ್ಕ್ ಇದೆ, ಆಮೇಲಿಂದ ಬನಾರಸಿ ಇದೆ, ಕಾಂಚೀಪುರಂ ಇದೆ, ಧರ್ಮಾವರಂ ಇದೆ, ಟಿಶ್ಯೂ ಇದೆ, ಝರಿಕೋಟ ಇದೆ, ಪೈತಾನಿ ಇದೆ, ಎಲ್ಲ ಥರ ಮೈಸೂರು ಸಾಫ್ಟ್ ಸಿಲ್ಕ್ ಇದೆ, ಆಲ್ ಕೈಂಡ್ಸ್ ಆಫ್ ಸ್ಯಾರಿ. ಆಮೇಲೆ ನಮ್ಮದ್ರಲ್ಲಿ ಎಲ್ಲ ಬಡ್ಜೆಟ್ ಸ್ಯಾರೀಸು ಕೂಡ ಇದೆ. ಒನ್ ತೌಸಂಡ್ ನಾವು ಸೆಕ್ಷನ್ಸ್ ಅಂತ ಮಾಡಿಬಿಟ್ಟಿದ್ದೀವಿ. ಒನ್ ತೌಸಂಡಿಂದ ಫೈವ್ ತೌಸಂಡ್ ಒಂದು ರೂಮಲ್ಲಿದೆ, ಫೈವ್ ಟು ಫಿಫ್ಟೀನ್ ಒಂದು ಕಡೆ ಇದೆ, ಆ್ಯಂಡ್ ಸಿಕ್ಸ್ಟೀನ್ ಆ್ಯಂಡ್ ಎಬೋ ಒಂದು ಕಡೆ ಇದೆ. ಸೊ ಎಲ್ಲ ಕ್ಯಾಟಗರಿ ಜನಕ್ಕೂ ಇದು ಹೆಲ್ಪ್ ಆಗಬೇಕು. ಒನ್ ತೌಸಂಡ್ ಟು ನಮ್ಮ ಹತ್ರ ಲ್ಯಾಕ್ಸ್ ಟುಗೆದರ್ ತನಕನೂ ಇದೆ. ನೀವು ಇಲ್ಲೇ ಸ್ಟೋರಿಗೆ ಬಂದು ನಿಮಗೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಅಯ್ಯೋ ಇದೇನಪ್ಪ ಸ್ಟುಡಿಯೋ ಥರ ಮಾಡಿದ್ದಾರೆ, ಬರೀ ದೊಡ್ಡ ದೊಡ್ಡವ್ರಿಗೆ ಅನ್ಸುತ್ತೆ, ಆ ಥರ ಅಂದ್ಕೊಳ್ಳೋ ನೆಸೆಸಿಟಿ ಇಲ್ಲ. ಎಲ್ಲ ಕ್ಯಾಟಗರಿ ಜನಕ್ಕೂ ಕೈಗೆಟಕಬೇಕು, ಅದೇ ಥರ ದರದಲ್ಲೇ ನಾವು ಇಟ್ಟಿದ್ದೀವಿ. ಒಂದು ಸಾವಿರದಿಂದ ರಿಯಾಯಿತಿ ಅನ್ನೋದು ಏನೂ ಇಲ್ಲ. Because ಬೇರೆ ಸ್ಟೋರ್ಗಳ ಥರ ನಾವು ಜಾಸ್ತಿ ಮಾಡಿ ಡಿಸ್ಕೌಂಟ್ ಕೊಡ್ತೀವಿ ಅಂತ ಕಮ್ಮಿಗಿಡೋದು ಆ ಥರ ಗಿಮಿಕ್ಸ್ಗಳೆಲ್ಲ ನಾವು ಮಾಡಲ್ಲ. ಸೊ ಆದ್ದರಿಂದ best and bestest best price ಏನು ಸಾಧ್ಯ ಅದನ್ನೇ ನಾವು ಕೊಟ್ಟಿದ್ದೀವಿ. ನೀವೇ ಬಂದು ಎಲ್ಲರೂ ಕ್ವಾಲಿಟಿ ಚೆಕ್ ಮಾಡಿ ಪ್ರೈಸಿಂಗನ್ನು ನೋಡಿ ನೀವೇ ತೊಗೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಏನು ಪ್ರೈಸ್ ಇಟ್ಟಿದ್ದೀವಿ ಕರೆಕ್ಟಾ ಅನ್ನೋದು. ಬೆಸ್ಟ್ ಪ್ರೈಸ್ ಮೈಸೂರಲ್ಲಿ ಎಲ್ಲೂ ಕೂಡ ನಿಮ್ಗೆ ಈ ಪ್ರೈಸಲ್ಲಿ ಸ್ಯಾರೀಸ್ ಸಿಗಲ್ಲ, ಅಷ್ಟು ಚೆನ್ನಾಗಿರೋ ಕ್ವಾಲಿಟಿನ ಕೊಡ್ತಿದ್ದೀವಿ. ಆಮೇಲೆ ನಮ್ಮದ್ರಲ್ಲಿ ಕಂಚಿ ಸೀರೆಗಳಂತೂ ಕೈಮಗ್ಗ ಸೀರೆಗಳು ಮಾತ್ರ ನಮ್ಮ ಹತ್ರ ಇರೋದು. ಸೊ ಕೈಮಗ್ಗದ ಸ್ಪೆಷಾಲಿಟಿ ಏನು ಅಂದರೆ ಅದು ಸೆಕೆಂಡ್ ಜನ್ರೇಷನ್ ಥರ್ಡ್ ಜನ್ರೇಷನ್ ಕೂಡ ನಿಮಗೆ ಇರುತ್ತೆ, ಅಷ್ಟು ಬಾಳಿಕೆ ಬರುತ್ತೆ, ಅಷ್ಟು ಗಟ್ಟಿಮುಟ್ಟಾಗಿರೋ ಸ್ಯಾರೀಸು. ಆಮೇಲೆ ಚಿನ್ನದ ಜರಿ ರೇಷ್ಮೆ, ಇದು ಬಾಡಿ ರೇಷ್ಮೆ ಮತ್ತು ಬಾರ್ಡರು ಚಿನ್ನದ ಜರಿ ಇದೆ. ಯಾವುದು ಪವರ್ ಲೂಮ್ದಂತ ನಾವು ಇಟ್ಟಿಲ್ಲ, ಎಲ್ಲ ಕೂಡ ಕೈಮಗ್ಗ ಅದೇ. ಕೈಮಗ್ಗದಿಂದ ನಾವೇ ಮಾಡಿಸ್ತೀವಿ. ನಮ್ಮ ವೀವರ್ಸ್ ಎಲ್ಲ ಎಲ್ಲ ಒಂದು ಫ್ಯೂ ಹಳ್ಳಿಗಳಲ್ಲಿದ್ದಾರೆ, ತಮಿಳ್ನಾಡಲ್ಲಿ, ಚೆನ್ನೈಯಲ್ಲಿ, ಮತ್ತು ಧರ್ಮಾವರಂ ಆ ಕಡೆಯೂ ಇದ್ದಾರೆ. ಸೊ ನಮ್ಮ ಕಡೆಯಿಂದನೇ ಮೈಸೂರು ಸಿಲ್ಕು ಮತ್ತು ಕನ್ ಕನ್ ಕಾಂಚೀಪುರಮ್ಮು ಎರಡೂ ಕೂಡ ನಾವೇ ನೇಯಿಸಿಸ್ತೀವಿ. ಬನಾರಸಿಗಳಲ್ಲೂ ಕೂಡ ಕೆಲವೊಂದು ಡಿಸೈನ್ಸ್ಗಳನ್ನ ನಾವೇ ವೀವ್ ಮಾಡಿಸಿಸ್ತೀವಿ. ಸೊ ಬನಾರಸಿ ಎಲ್ಲ ತ್ರೀ ಮಂತ್ಸ್ ಆಗುತ್ತೆ ಒಂದು ಸೀರೆ ರೆಡಿ ಆಗೋಕ್ಕೆ. ಮೈಸೂರು ಸಿಲ್ಕೆಲ್ಲ ತರ್ಟಿ ಡೇಸ್ ಆಗುತ್ತೆ ರೆಡಿ ಆಗೋಕ್ಕೆ. ಸೊ ಕೆಲವೊಂದು ನಮ್ಮದೇ ಡಿಸೈನ್ಸು ಕಲರ್ ಕಾಂಬಿನೇಷನಲ್ಲಿ ಕೊಟ್ಟು ನಾವು ಮಾಡಿಸ್ತಾ ಇದ್ದೀವಿ. ಎಲ್ಲ ಜನಗಳು ಇಲ್ಲೇ ಬಂದು ಸೀರೆನ ನೋಡಬೇಕು ಒಂದ್ಸತಿ. ನಾನು ಇಲ್ಲೇ ತೊಗೊಳ್ಳಿ ಅನ್ನೋದಕ್ಕಿಂತ ನಾನು ಹೇಳ್ತೀನಿ ಅಂದರೆ, ಇಲ್ಲೇ ಬಂದು ನೀವು ಕ್ವಾಲಿಟಿ, ರೇಟು ಎಲ್ಲ ನೋಡಿ. ಒಳ್ಳೊಳ್ಳೆ ಡಿಸೈನ್ಸು, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಸೊ ಒಂದ್ಸತಿ ಬಂದಿದ್ದು ಮತ್ತೆ ಬೇಗ ಸೇಲ್ ಆಗ್ತಿರುತ್ತೆ. ಮತ್ತೆ ಹೊಸ ಹೊಸ ಡಿಸೈನ್ಸು, ಬೇರೆ ಬೇರೆ ಕ್ಯಾಟಗರೀಸ್ನ ತರಿಸ್ತಿರ್ತೀವಿ. ಸೊ ಆ್ಯಸ್ ಆಫ್ now ಏನಿದೆ, ನೀವು ಅದನ್ನು ನೋಡಿ ಬೇಗ ತೊಗೊಳ್ಳಿ ಬಂದು. ಅದನ್ನೇ ನಾನು ಎಲ್ಲರಿಗೂ ಹೇಳ್ತೀನಿ.
Timings madam?
Timings ನಮ್ಮದು ಮಾರ್ನಿಂಗ್ ಟೆನ್ ತರ್ಟಿಯಿಂದ ಹಿಡಿದು ನೈಟ್ ಏಯ್ಟ್ ಓ ಕ್ಲಾಕ್ ತನಕ ಇದೆ. All time three sixty three sixty five days ಕೂಡ ನಮ್ಮದು ಓಪನ್ ಇರುತ್ತೆ. ಯಾವುದು ಗೌರ್ಮೆಂಟ್ ಹಾಲಿಡೇ ಆಗಲಿ, ಸಂಡೇಸ್ ಆಗಲಿ, ಆ ಥರ ಹಾಲಿಡೇ ಅಂತ ನಮ್ಮಲ್ಲಿ ಇಲ್ಲ. ನಮ್ಮ ವರ್ಕರ್ಸ್ಗೆ ನಾವು ವೀಕ್ ಆಫ್ ಅನ್ನೋದು ಕೊಡ್ತೀವಿ. ಬಟ್ ಇಲ್ಲಿ ಮಾತ್ರ ಎಲ್ಲ ಜನಗಳು, ಈಗ ಕೆಲವರು ಸಂಡೇಸ್ ಫ್ರೀ ಇರ್ತಾರೆ, ಕೆಲವರು ಗೌರ್ಮೆಂಟ್ ಹಾಲಿಡೇ ಅವತ್ತು ಫ್ರೀ ಇರ್ತಾರೆ. ಸೊ ಎಲ್ಲ ಜನಕ್ಕೂ ಅದು ಹೆಲ್ಪ್ ಆಗಬೇಕು ಅನ್ನೋ ಕಾರಣದಿಂದ all three sixty five days open ಇರುತ್ತೆ. ಸೊ ಯಾರು ಯಾವಾಗ ಬೇಕಾದ್ರೂ ಬರ್ಬೋದು. ಇನ್ಸ್ಟಾಲ್ಮೆಂಟ್ ಅನ್ನೋದು ಕೆಲವ್ರು ನಮಗೆ ಕೇಳ್ತಾ ಇದ್ದಾರೆ, ಬಟ್ ನಾವು ಅದನ್ನ ಸದ್ಯಕ್ಕೆ ಏನೂ ಇಟ್ಟಿಲ್ಲ, ಮುಂದೆ ನೋಡೋಣ.
Thank you.
Yes yes thank you, thank you.
ಮಾತಾಡಿ.
ನಮಸ್ತೆ. ನನ್ನ ಆತ್ ನನ್ನ ಆತ್ಮೀಯ ಗೆಳತಿ ನಾಗಲಕ್ಷ್ಮಿ ಅಂತ. ಇವತ್ತಿನ ದಿನ ಜಯಲಕ್ಷ್ಮೀಪುರಂ, ನಾಗಶ್ರೀ ಅಂತ. ಇವತ್ತಿನ ದಿನ ಜಯಲಕ್ಷ್ಮೀಪುರಂ ನಕ್ಷತ್ರ ಸ್ಯಾರಿ ಸ್ಟೋರ್ ಓಪನ್ ಆಗಿದೆ. ನನಗೆ ಇನಾಗ್ರೇಷನ್ ಕರೆದಿದ್ರು, ಭಾಳ ಖುಷಿಯಾಗುತ್ತೆ. ಇವತ್ತು ಒಂದಿನ ಓಪನ್ ಆಗಿದೆ. ಅವರಿಗೆ ಆರೋಗ್ಯ ಕೊಡಲಿ ಅಂತ ಕೇಳ್ಕೊಳ್ತಾ, ಹೀಗೇ ಇವ್ರ ಸ್ಟೋರ್ ತುಂಬ ಎಲ್ಲರಿಗೂ ಒಂದು ಫೇಮಸ್ ಆಗಲಿ ಅಂತ ನಾನು ಹಾರೈಸ್ತೀನಿ.
ಸ್ಯಾರಿ ನೋಡಿದ್ರ ಏನು ಅನ್ನಿಸ್ತು?
ಎಲ್ಲ ಸ್ಯಾರಿ ನೋಡ್ದೆ, ಎಲ್ಲ ಡಿಸೈನರ್ ಸ್ಯಾರಿ ಇದೆ. ಎಲ್ಲ ಡಿಸೈನು ಹೊಸ ಹೊಸ ಥರನೇ ಇಟ್ಟಿದ್ದಾರೆ. ಎಲ್ಲರಿಗೂ ಯಂಗಸ್ಟ್ ಹುಡುಗಿರಿಂದ ಎಲ್ಲ ನಮ್ಮ ಮಹಿಳೆಯರ ತನಕನೂ ತುಂಬಾ ಚೆನ್ನಾಗಿ ಸ್ಯಾರೀಸ್ ಇಟ್ಟಿದ್ದಾರೆ. ನಾನು ಅಂದ್ಕೊಂಡಿದ್ದೀನಿ ತುಂಬ ಚೆನ್ನಾಗಿ ಅವ್ರಿಗೆ
ನಿಮ್ಗೆ ಯಾವ್ದು ಇಷ್ಟ ಆಯ್ತು?
ನನಗಿಷ್ಟ ಆಗಿದೆ, ಇಟ್ಟಿದ್ದೀನಿ, ತಗೋಬೇಕು.
Applique ವರ್ಕ್ದು ಟಿಶ್ಯೂ ಪ್ಯೂರ್ ಆರ್ಗೆನ್ಸಾ ಇಷ್ಟಪಟ್ಟಿದ್ದಾರೆ.
ಹಾಂ, ಪ್ಯೂರ್ ಆರ್ಗೆನ್ಸ ಇಷ್ಟಪಟ್ಟಿದ್ದೀನಿ. ಇದೆಲ್ಲ ಹೊಸ ಹೊಸ ಡಿಸೈನ್ಸ್.
ಮೈಸೂರು ಜನತೆ ಹೆಂಗಸರುಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇಲ್ಲ, ನನಗೆ ಆತ್ಮೀಯ ಗೆಳತಿಯಾದ ನಾಗ ನಾಗಶ್ರೀ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ಎಲ್ಲರೂ ಸಹ ಈ ಸ್ಟೋರ್ಗೆ ಬನ್ನಿ, ಇವರಿಗೆ ಹಾರೈಸಿ.
ನಾಗಶ್ರೀ.
ಆಲ್ರೆಡಿ ಫೇಮಸ್ ಆಗಿದ್ದಾರೆ, ಇನ್ನು ಮುಂದೆನೂ ಹಾಗೇ ಅವರು ಚೆನ್ನಾಗಿ ಎಲ್ಲ ತಗೊಳ್ಳಿ ಎಲ್ಲರಿಗೂ ಅಂತ ಆಶಿಸ್ತೀನಿ. Thank you.
Thank you. Hmm.